ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. ಮಧ್ವಾಚಾರ್ಯರು ತಮ್ಮ ದ್ವಾದಶ ಸ್ತೋತ್ರದಲ್ಲಿ ಮಾತು ಹೇಳ್ತಾರೆ, ಅಸ್ಮದಿಷ್ಟೈಕ ಕಾರ್ಯಾಯ ಪೂರ್ಣಾಯ ಹರಯೇ ನಮಃ ಅಂತ. ಭಗವಂತನಿಗೆ ಮುಖ್ಯ ಕೆಲಸ ಭಗವಂತನದ್ದು ಯಾವುದು ಹೇಳಿದರೆ ತನ್ನ ಭಕ್ತರಿಗೆ ಇಷ್ಟವಾದದ್ದನ್ನು ಒದಗಿಸಿಕೊಡುವುದು ಮುಖ್ಯ ಕೆಲಸ ಅಂತ ದೇವರದ್ದು. ಏನು ದೇವರು ಮಾಡಿದ್ದಿದ್ದರೂ ಕೂಡ ಅದು ಭಕ್ತರ ಉದ್ಧಾರಕ್ಕೋಸ್ಕರ ಮಾಡಿದ ಅದೇ ಮುಖ್ಯ ಕೆಲಸ ಅಂತೇಳಿ ಹೇಳ್ತಾ ಇರೋರು. ಹಾಗಾದರೆ ಇದೆಲ್ಲವನ್ನು ಅವನು ಅನುಗ್ರಹ ಮಾಡಿದ್ದು ಯಾಕೆಂದರೆ ಭಕ್ತರು ಉದ್ಧಾರ ಆಗಬೇಕು, ಅವರ ಜನ್ಮ ಸಾರ್ಥಕ ಆಗಬೇಕು, ಆ ಸಾರ್ಥಕ್ಯವನ್ನು ಪಡೆದುಕೊಳ್ಳುವಲ್ಲಿ ಅವರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಎಲ್ಲವನ್ನೂ ದೇವರು ಕೊಟ್ಟಿದ್ದಾನೆ. ಹಾಗಾದರೆ ದೇವರು ಈ ಕೊಟ್ಟ ಈ ಪ್ರಯೋಜನವನ್ನು ನಾವು ಅದರಲ್ಲಿ ನಮಗೆ ಅಭಿರುಚಿಯನ್ನು ವ್ಯಕ್ತ ಮಾಡಬೇಕು. ನಮ್ಮ ಉದ್ಧಾರದಲ್ಲಿ ನಮಗೆ ತುಂಬ ಅಭಿರುಚಿ ಉಂಟು, ಅದಕ್ಕಾಗಿ ನಾವು ದೇವರು ಕೊಡುವ ಪ್ರಯೋಜನಗಳನ್ನು ಗುರುತಿಸಿ ಅವನಲ್ಲಿ ನಾವು ಅವನ ಚಿಂತನೆಯನ್ನು ಮಾಡಬೇಕು. ಅಂದರೆ ಅವನ ಆ ಕಾರ್ಯದಲ್ಲಿ ನಮ್ಮ ಏನು ಅಭಿರುಚಿಯನ್ನು ವ್ಯಕ್ತ ಮಾಡಿದೆವು ಅಂದರೆ ಭಗವಂತ ಇನ್ನೂ ಇನ್ನೂ ನಮಗೆ ಅಂತಹ ಸಾಧನೆ ಮಾಡಲಿಕ್ಕೆ ಅನುಕೂಲಗಳನ್ನು ಒದಗಿಸಿಕೊಡ್ತಾನೆ ಅಂತ. ಭಗವಂತ ನಮಗೆ ಮನುಷ್ಯ ಜನ್ಮ ಕೊಟ್ಟಿದ್ದಾನೆ, ಸಾಧನೆ ಮಾಡಲಿಕ್ಕೆ ಬೇಕಾ ಎಲ್ಲ ವಸ್ತುಗಳನ್ನು ಕೊಟ್ಟಿದ್ದಾನೆ, ಎಲ್ಲ ಅದಕ್ಕೆ ಅನುಕೂಲವಾದ ಎಲ್ಲ ವಸ್ತುಗಳನ್ನು ಕೊಟ್ಟಿದ್ದಾನೆ. ಇದೆಲ್ಲವನ್ನು ಭಗವಂತ ಕೊಟ್ಟದ್ದು ಅಂತ ಚಿಂತನೆ ಮಾಡಿ ಅವನನ್ನು ನಾವು ಧ್ಯಾನ ಮಾಡಬೇಕಂತೆ. ಅವನನ್ನು ಧ್ಯಾನ ಮಾಡಬೇಕು. ಧ್ಯಾನ ಮಾಡಬೇಕಾದ್ರೆ ಒಂದು ಕಣ್ಣು ಮುಚ್ಚಿ ಒಂದು ರೂಪವನ್ನು ಧ್ಯಾನ ಮಾಡಬೇಕಾದ್ರೆ ರೂಪದ ಜ್ಞಾನ ನಮಗೆ ಬೇಕು. ಭಗವಂತನ ರೂಪ ಹೇಗುಂಟು ಅನ್ನುವಂಥದ್ದು ಜ್ಞಾನ ಬೇಕು. ಭಗವಂತ ಇದ್ದಾನೆ, ಅವನ ರೂಪ ಹೇಗುಂಟು ಈ ಜ್ಞಾನ ಇದ್ದರೆ ಮಾತ್ರ ಕಣ್ಣು ಮುಚ್ಚಿ ಒಳಗಡೆ ಹೃದಯದಲ್ಲಿ ಅವನನ್ನು ಚಿಂತನೆ ಮಾಡಲಿಕ್ಕೆ ಬರ್ತದೆ, ಧ್ಯಾನ ಮಾಡಲಿಕ್ಕೆ ಬರ್ತದೆ. ಹಾಗಾದರೆ ಭಗವಂತನನ್ನು ಗುರುತಿಸುವ ಒಂದು ವಿಧಾನ ಹೇಗೆ ಗುರುತಿಸುವುದು ಹೇಳಿದರೆ, ಒಂದು ವ್ಯಕ್ತಿಯನ್ನು ಗುರುತಿಸಬೇಕಾದರೆ ಒಬ್ಬ ಮನುಷ್ಯ ಅಂತೇಳಿ ಅವನನ್ನು ಗುರುತು ಮಾಡಬೇಕಾದ್ರೆ ಏನು ಲಕ್ಷಣ ಹೇಳಬೇಕು ಅವನದ್ದು? ಕಣ್ಣು, ಕಿವಿ, ಮೂಗು, ಕೈ, ಕಾಲು, ಬಾಯಿ ಎಲ್ಲ ಇದ್ದವನು ಮನುಷ್ಯ ಅಂತೇಳಿ. ಒಬ್ಬ ಕೇಳ್ತಾನೆ, ಮಂಗನಿಗೂ ಇದೆಲ್ಲ ಉಂಟಲ್ವಾ, ಮಂಗನನ್ನು ಮನುಷ್ಯ ಹೇಳ್ಬೋದಾ? ಆಗ ನೀವು ಅದನ್ನು ಮಂಗನನ್ನು ಬೇರ್ಪಡಿಸಲಿಕ್ಕೆ ಬೇಕಾದಂಥ ಲಕ್ಷಣವನ್ನು ಹೇಳಬೇಕು. ಅವನು ಬಾಲ ಇರಬಾರದು ಅಂತ. ಬಾಲ ಇಲ್ಲದೆ ಎಲ್ಲ ಅವಯವಗಳಿದ್ದರೆ ಅವನು ಮನುಷ್ಯ. ಈಗ ಮನುಷ್ಯ ಅಂದರೆ ಗುರುತಿಸಲಿಕ್ಕೆ ಅಂತಹ ವ್ಯಕ್ತಿ ಹೋಗಿ ಇವನು ಮನುಷ್ಯ ಅಂತೆ. ಮನುಷ್ಯ ಅನ್ನುವ ವಿಷಯದಲ್ಲಿ ಸಂಶಯವೇ ಇಲ್ಲದ ಹಾಗೆ ಗುರುತಿಸ್ತೇವೆ ನಾವು. ಹಾಗೆಯೇ ಭಗವಂತನನ್ನು ಗುರುತಿಸಲಿಕ್ಕೆ ಬೇಕಾದಂತಹ, ಈಗ ಕಣ್ಣಿಗೆ ಕಾಣುವ ವಸ್ತುಗಳ ಲಕ್ಷಣವನ್ನು ಹೇಳಿ ಗುರುತು ಹಿಡಿಬೋದು. ಭಗವಂತ ನಮಗೆ ಕಣ್ಣಿಗೆ ಕಾಣಿಸುವುದಿಲ್ಲ. ಅವನನ್ನು ಗುರುತಿಸುವ ಬಗೆ ಹೇಗೆ ಅಂತೇಳಿ ಹೇಳಿದರೆ, ಭಾಗವತದಲ್ಲಿ ಆರಂಭದಲ್ಲಿ ಭಗವಂತನನ್ನು ಧ್ಯಾನ ಮಾಡಬೇಕು ಅಂತೇಳಿ ಹೇಳ್ತಾರೆ. ಸತ್ಯಕ್ಕೆ ಸತ್ಯ ಅಂದರೆ ಸತ್ಯಂ ಪರಂ ಧೀಮಹಿ ಅಂತೇಳಿ ಹೇಳ್ತಾರೆ. ಸತ್ಯ ವಸ್ತುಗಳಿಗೆಲ್ಲ ಸತ್ಯತ್ವವನ್ನು ಕೊಟ್ಟ ಭಗವಂತನನ್ನು ನಾನು ಧ್ಯಾನ ಮಾಡ್ತೇನೆ ಅಂತೇಳಿ ಹೇಳಿ ಅದರ ಅರ್ಥ. ಹಾಗಾದರೆ ಧ್ಯಾನ ಮಾಡುವಾಗ ಅವನ ಲಕ್ಷಣ ಬೇಕಾಯಿತು. ಆಗ ಭಗವಂತನನ್ನು ಗುರುತಿಸುವುದು ಹೇಗೆ ಹೇಳಿದರೆ, ಹೇಳ್ತಾರೆ ಜನ್ಮಾದ್ಯಸ್ಯ, ಅವನ ಗುಣಗಳನ್ನೆಲ್ಲ ಲಕ್ಷಣಗಳನ್ನೆಲ್ಲ ಹೇಳ್ತಾರೆ. ಜನ್ಮಾದ್ಯಸ್ಯ ಯತಃ ಅಸ್ಯ ಅಂದರೆ ಈ ಪ್ರಪಂಚಕ್ಕೆ ಜನ್ಮಾದಿಗಳನ್ನು, ಜನ್ಮ, ಸೃಷ್ಟಿ, ಸ್ಥಿತಿ, ಸಂಹಾರ ಎಲ್ಲವನ್ನು ಅಷ್ಟಕರ್ತೃತ್ವ, ಎಲ್ಲ ಕರ್ತೃತ್ವವು ಅದು ಪ್ರಧಾನವಾಗಿ ಅಷ್ಟಕರ್ತೃತ್ವವನ್ನು ಹೇಳ್ತಾರೆ. ಅಷ್ಟಕರ್ತೃತ್ವವನ್ನು ಪ್ರಪಂಚಕ್ಕೆ ಅನುಗ್ರಹ ಮಾಡತಕ್ಕವನು. ಈ ಪ್ರಪಂಚಕ್ಕೆ ಜನ್ಮ, ಸ್ಥಿತಿ, ಲಯ, ಜ್ಞಾನ, ನಿಯತಿ ಎಲ್ಲವನ್ನು ಕೊಟ್ಟತಕ್ಕಂಥ ಬಂಧ, ಮೋಕ್ಷ ಎಲ್ಲವನ್ನು ಕೊಡತಕ್ಕ ಭಗವಂತ ಅಂತ ಭಗವಂತನ ಒಂದು ಲಕ್ಷಣವನ್ನು ಹೇಳಿದರು. ಅಲ್ಲಿ ಈ ಪ್ರಪಂಚಕ್ಕೆಲ್ಲ ಅದನ್ನು ಕೊಡುವವನು ಅಂತ ಹೇಳಿ ಒಂದು ಗುರುತನ್ನು ಹೇಳಿದರು. ಅಂದರೆ ಇಂತಹ ಲಕ್ಷಣ ಭಗವಂತನದ್ದು ಅಂತ. ಹೇಗೆ ಇದನ್ನು ಭಗವಂತ ಇದರಿಂದ ಪ್ರಪಂಚದಿಂದ ಭಗವಂತನ ತಿಳಿಬೇಕು. ಭಗವಂತ ನಮಗೆ ಕಾಣಿಸುವುದಿಲ್ಲ, ಆದರೆ ಭಗವಂತ ಸೃಷ್ಟಿ ಮಾಡಿದ ಪ್ರಪಂಚ ನಮಗೆ ಕಾಣಿಸ್ತದೆ. ಏನು, ಎಷ್ಟು ನದಿಗಳಿಂದ ಕೂಡಿದ್ದು, ಪರ್ವತಗಳಿಂದ ಕೂಡಿದ್ದು, ಬೆಟ್ಟಗಳಿಂದ ಕೂಡಿದ್ದು, ಆಮೇಲೆ ಮರಗಳಿಂದ ಕೂಡಿದ್ದು, ಏನೇನು ವಿಚಿತ್ರವಾದ ಚಿತ್ರ ವಿಚಿತ್ರವಾದ ಪ್ರಪಂಚವನ್ನು ಸೃಷ್ಟಿ ಮಾಡಿದ ಭಗವಂತನು, ಇದಕ್ಕೆಲ್ಲ ಸೃಷ್ಟಿ ಮಾಡಿದವನು, ಇದೆಲ್ಲವನ್ನು ಸೃಷ್ಟಿ ಮಾಡಿದವನು ಭಗವಂತ ಅಂತ. ನೋಡಿ, ಇಲ್ಲಿ ಭೂಮಿಯಲ್ಲಿ ಇಷ್ಟು ಮಾತ್ರ ಅಲ್ಲ, ನಾವು ಎಲ್ಲ ಗ್ರಹಗಳು ಅವುಗಳೆಲ್ಲ ಹೇಗೆ ನಿಂತುಕೊಂಡಿದ್ದಾವೆ. ಭೂಮಿಯಲ್ಲೂ ಕೂಡ ಸಮುದ್ರ ರಾತ್ರಿ ಹಗಲು ಬೋರ್ಗರೆಯುತ್ತಾ ಅಲೆಗಳು ಬರ್ತಾ ಇರ್ತವೆ. ನಾವು ಮಲಗಿದ್ದರೂ ಕೂಡ ಅವುಗಳು ಅವುಗಳ ಕೆಲಸ ಮಾಡ್ತಾ ಇರ್ತವೆ. ನದಿ ಹರಿತಾ ಇರ್ತದೆ, ಸಮುದ್ರ ಘೋಷ ಮಾಡ್ತಾ ಇರ್ತದೆ, ಅಲೆ ಬರ್ತಾ ಇದೆ. ಎಲ್ಲ ಇಡೀ ಪ್ರಪಂಚದ ಎಲ್ಲ ವ್ಯಾಪಾರಗಳು ನಡೆಯುವುದು ಭಗವಂತನ ಅನುಗ್ರಹದಿಂದ. ಅಂತಹ ಭಗವಂತ ಇಂತಹ ಪ್ರಪಂಚಕ್ಕೆ ಸೃಷ್ಟಿಯನ್ನು ಕೊಟ್ಟವನು, ಪಾಲನೆ ಮಾಡುವವನು, ಹಾಗೆ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದವನು, ಅವನನ್ನು ಪಾಲನೆ ಮಾಡುವವನು, ಮುಂದೆ ಇಡೀ ಪ್ರಪಂಚವನ್ನು ಇಡೀ ಪ್ರಪಂಚಕ್ಕೆ ಜನ್ಮ, ಲಯ, ಪಾಲನೆ ಎಲ್ಲವನ್ನೂ ಕೊಡುವವನು ಅಂತ ಒಂದು ಲಕ್ಷಣವನ್ನು ಹೇಳಿದರು. ಅಲ್ಲ, ಈಗ ಇದರಿಂದ ಭಗವಂತನಂತ ತಿಳಿದು ಹೇಗೆ ಅಂದರೆ ನೋಡಿ, ಒಂದು ವಿಚಾರ. ಸೃಷ್ಟವಾದ ಒಬ್ಬ ವ್ಯಕ್ತಿ, ಒಬ್ಬ ನಮ್ಮ ಕಣ್ಣೆದುರಿಗೆ ಒಬ್ಬ ವ್ಯಕ್ತಿ ಬಂದ ಅಂತೇಳಿ ಆದ ಕೂಡಲೇ ನಾವು ಏನು ಮಾಡ್ತೇವೆ ಹೇಳಿದರೆ, ಇವನಿಗೆ ಅವನು ಯಾರು ಅಂತ ಇನ್ನೊಬ್ಬರ ಹತ್ರ ಕೇಳ್ತೇವೆ ನಾವು, ಅವನು ಯಾರು ಅಂತ. ಆಗ ನೀವೇನು ಹೇಳ್ತೀರಿ? ಇಂಥವರ ಮಗ ಅವನು ಅಂತೇಳಿ ಹೇಳ್ತೀರಿ. ಹಾಗಾದರೆ ಒಬ್ಬ ವ್ಯಕ್ತಿ ಸಿಕ್ಕದುಗಳೇ ಅವನಿಗೆ ಒಬ್ಬ ಅಪ್ಪ ಅಮ್ಮ ಇದ್ದಾರೆ ಅಂತೇಳಿ ನಾವು ಗುರುತಿಸಿ ಹೇಳ್ತೇವೆ. ಯಾರಾದರೂ ಒಬ್ಬ ಅವನಿಗೆ ಯಾರಿಲ್ಲ ಹೇಳಿದರೆ ನೀವು ನಂಬ್ತೀರಿ, ಯಾರಿಲ್ಲದೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆಯೇ ಈ ವಿಚಿತ್ರ ವಿಚಿತ್ರವಾದ ಪ್ರಪಂಚವೂ ಕೂಡ ಯಾರಾದರೂ ಒಬ್ಬ ಅದರ ಹುಟ್ಟು ಹಾಕಿದವನು ಬೇಕೇ ಬೇಕು, ಇಲ್ಲದಿದ್ದರೆ ಅದು ಬರಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಏನು ಮಹಾ ಸಾಮರ್ಥ್ಯಯುಕ್ತವಾದ ಒಂದು ಚಿಕ್ಕ ವಸ್ತುವಿಗೂ ಕೂಡ ಒಬ್ಬ ನಿರ್ಮಾತೃ ಇಲ್ಲದೆ ಅದು ಸೃಷ್ಟಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಒಂದು ಗಡಿಯಾರ ತಗೊಳ್ಳಿ ನೀವು, ಅದು ಕೆಲಸ ಮಾಡ್ತಾ ಇರ್ತದೆ, ಅದರ ಹಿನ್ನೆಲೆಯಲ್ಲಿ ಅದನ್ನು ಸೃಷ್ಟಿ ಮಾಡಿದವನೊಬ್ಬ ಇದ್ದಾನೆ. ಹಾಂ, ಇದು ಯಾರು ಇಂತಹ ಒಂದು ವಿಮಾನವನ್ನು ಸೃಷ್ಟಿ ಮಾಡಿದವನು ಯಾರು, ಅದನ್ನು ನಿರ್ಮಾಣ ಮಾಡಿದವನು ಯಾರು, ವಿಜ್ಞಾನಿ ಯಾರು, ಹೀಗೆಲ್ಲ ಏನಾದರೂ ಒಂದು ಸೃಷ್ಟಿ ಆಯಿತು ಹೇಳಿದರೆ ಅದಕ್ಕೆ ಒಂದು ಕರ್ತೃವನ್ನು ನಾವು ಊಹೆ ಮಾಡ್ತೇವೆ. ಇಲ್ಲದೆ ಕರ್ತೃ ಇಲ್ಲದೆ ಆಯಿತು ಹೇಳಿದರೆ ಅವನಿಗೆ ತಲೆ ಸರಿ ಇಲ್ಲ ಹೇಳ್ತಾರೆ. ಅವನಿಗೆ ಅಪ್ಪ ಇಲ್ಲ ಅಂತ ಒಬ್ಬ ಹುಡುಗನಿಗೆ ಹೇಳಿದರೆ ಯಾರ ನೀನು ಹುಚ್ಚನ ಮಾರಾಯ ಅಂತೇಳಿ ಕೇಳ್ತಾರೆ. ಹಾಗೆಯೇ ಹೇಗೆ ಒಬ್ಬ ವ್ಯಕ್ತಿಯನ್ನು ನೋಡಿ, ಒಂದು ಕೃತಿಯನ್ನು ನೋಡಿ, ಒಂದು ಒಳ್ಳೆಯ ಉತ್ತಮ ಒಂದು ಏನು ಏನು ದೊಡ್ಡ ದೊಡ್ಡ ಒಂದು ಇದು ಏನು ಸಂದರ್ಶನಕ್ಕೆ ಯೋಗ್ಯವಾಗಿರತಕ್ಕಂತಹ ಕೆಲವು ಏನು ಸಂದರ್ಶನಕ್ಕೆ ಯೋಗ್ಯವಾದ ಕೆಲವು ಪ್ರಪಂಚದಲ್ಲಿ ಅನೇಕ ವಸ್ತುಗಳು, ಇದು ಬಿಲ್ಡಿಂಗ್ಗಳೆಲ್ಲ ಗೊತ್ತಾ, ಅದನ್ನೆಲ್ಲ ಯಾರಾದರೂ ಮಾಡಿದರೆ ಯಾರಾದರೂ ಅದು ಬಹಳ ನೋಡಲಿಕ್ಕೆ ಎಲ್ಲರೂ ಹೋಗಿ ನೋಡ್ತಾರೆ. ಅಂತಹ ಒಂದು ನಿರ್ಮಾಣ ಒಬ್ಬ ವ್ಯಕ್ತಿಯ ಬುದ್ಧಿಯ ಇದು ಸಾಮರ್ಥ್ಯದಿಂದ ನಿರ್ಮಾಣ ಮಾಡಿದ್ದಾನೆ. ಇದನ್ನು ಯಾರು ನಿರ್ಮಾಣ ಮಾಡಿದವನು? ಇಂಥವನು ಹೇಳ್ತೇವೆ. ಹಾಗಾದರೆ ಇಂತಿಂಥ ವಸ್ತುಗಳಿಗೂ ಕೂಡ ಒಬ್ಬ ಯಾವ ಚಿಕ್ಕ ವಸ್ತುವಿಗೂ ಕೂಡ ಒಂದು ಸೃಷ್ಟಿಯಾಗಬೇಕಾದ್ರೆ ಒಬ್ಬ ಸೃಷ್ಟಿಯ ಕರ್ತೃ ಬೇಕು. ಹಾಗೆಯೇ ಈ ಚಿತ್ರ ವಿಚಿತ್ರವಾದ ಪ್ರಪಂಚವನ್ನು ಸೃಷ್ಟಿ ಮಾಡಿದಂತಹ ಒಬ್ಬ ವ್ಯಕ್ತಿಯನ್ನು ನಾವು ಗುರುತಿಸ್ತೇವೆ. ಹಾಗೆಯೇ ಪ್ರಪಂಚದಲ್ಲಿ ಇಂಥದ್ದೆಲ್ಲ ನಡೀತಾ ಉಂಟು ನಿರಾತಂಕವಾಗಿ, ರಾತ್ರಿ ಹಗಲು ಯಾರ ನಮಗೆ ಕಾಣುವ ಯಾವ ವಸ್ತುವಿನ ಒಂದು ಯಾರ ವ್ಯಕ್ತಿಯ ಒಂದು ಸಾಮರ್ಥ್ಯದಿಂದಲೂ ಸಾಧ್ಯವೇ ಇಲ್ಲ. ಅಂತಹ ಒಬ್ಬ ವ್ಯಕ್ತಿಯನ್ನು ನಾವು ಊಹಿಸಬೇಕಾಗ್ತದೆ. ಉಂಟು, ಅವನು ಇದ್ದೇನೆ ಇದ್ದಾನೆ, ಇಲ್ಲ ಅಂದರೆ ಇದು ನಡೀಲಿಕ್ಕೆ ಸಾಧ್ಯ ಇಲ್ಲ. ಮನೆಗೊಂದು ಯಾರಾದರೂ ಕಲ್ಲು ಬಿಸಾಡ್ತಾರೆ, ಮಾಡಿಗೆ ಕಲ್ಲು ಬಿದ್ದದ್ದು ಕಾಣಿಸ್ತದೆ. ನಾವು ಹೊರಗೆ ಹೋಗಿ ಯಾರು ಕಲ್ಲು ಹೊಡೆದವರು ಅಂತ ಹುಡುಕ್ತೇವೆ. ತಾನಾಗಿಯೇ ಕಲ್ಲು ಬಿತ್ತು ಅಂತೇಳಿ ಹೇಳ್ತೀವಿ, ನಾವು ಸುಮ್ಮನೆ ಕೂತ್ ಕೇಳ್ತೇವೆ, ಅದು ಸಾಧ್ಯವೇ ಇಲ್ಲ. ಯಾರಾದರೂ ಒಬ್ಬನನ್ನು ಎಸೆದವನಿದ್ದಾನೆ ಅಂತ ನಾವು ಅವನ ಅನ್ವೇಷಣೆಗೆ ಹೊರಡ್ತೇವೆ. ಹಾಗೆ ಇಂತಹ ಪ್ರಪಂಚ ಎಲ್ಲ ಈ ರೀತಿಯಾಗಿ ವ್ಯವಸ್ಥಿತವಾಗಿ ನಡೀತಾ ಉಂಟು ಹೇಳಿದರೆ ಇದಕ್ಕೆ ಒಬ್ಬ ನಿರ್ಮಾತೃ, ಇದರ ಸೃಷ್ಟಿ ಸ್ಥಿತಿ ಸಂಹಾರ ಎಲ್ಲವನ್ನು ಮಾಡುವ ಒಬ್ಬ ವ್ಯಕ್ತಿ ಇದರ ಹಿಂದೆ ಇದ್ದಾನೆ ಅನ್ನೋದನ್ನು ಗುರುತಿಸ್ತೇವೆ. ಹಾಗಾದರೆ ಭಗವಂತ ಸೃಷ್ಟಿ ಮಾಡಿದ ಪ್ರಪಂಚದಿಂದ ಭಗವಂತನನ್ನು ನಾವು ಗುರುತಿಸ್ತೇವೆ, ಒಬ್ಬ ವ್ಯಕ್ತಿಯನ್ನು ನಾವು.
ಗುರುತಿಸ್ತೇವೆ. ಹಾಗೆ ಈ ವಸ್ತುಗಳಿಂದ ಭಗವಂತನ ನಾವು ಗುರುತಿಸುವುದು. ಜನ್ಮಾದ್ಯಸ್ಯತನಃ, ಆ ನಾವು ಧ್ಯಾನ ಮಾಡಲಿಕ್ಕಿರತಕ್ಕಂತಹ ಭಗವಂತ, ಅವನಿಂದ ಈ ಪ್ರಪಂಚ ಎಲ್ಲ ಸೃಷ್ಟಿಯಾದದ್ದು. ಅವನು ಅದನ್ನು ಪಾಲನೆ ಮಾಡುವವನು ಅವನೇ, ಮುಂದೆಯೂ ಅದನ್ನು ಸಂಹಾರ ಮಾಡುವವನು ಅವನೇ, ಸರ್ವಶಕ್ತನಾದವನು ಅಂತೇಳಿ ಶಕ್ತನಾದವನು ಅಂತ ಒಂದು ಗುಣವನ್ನು ನಮಗೆ ತಿಳಿಸ್ತಾರೆ. ಜನ್ಮಾದ್ಯ ಅವನೇ ಭಗವಂತ. ಈ ಎಲ್ಲ ಪ್ರಪಂಚಕ್ಕೆ ಇನ್ನು ಆಕಾಶದಲ್ಲಿ ಅನೇಕ ಗ್ರಹಗಳಿವೆ, ಅವುಗಳೆಲ್ಲ ಹೇಗೆ ನಿಂತುಕೊಂಡಿದ್ದಾವೆ, ಯಾವ ರೀತಿಯಲ್ಲೂ ತೊಂದರೆ ಬರದಿಲ್ಲ, ಅಷ್ಟು ವ್ಯವಸ್ಥಿತವಾಗಿ ನಡೀತಾ ಇದ್ದು ಇದೆಲ್ಲ. ಹಾಗಾದರೆ ಇದರಿಂದ ನಾವು ಭಗವಂತನನ್ನು ಇದ್ದಾನೆ ಅನ್ನುವಂಥ ಗುರುತಿಸಬೇಕಾ, ಇಲ್ಲ ಅಂದರೆ ಇದು ನಡೀಲಿಕ್ಕೆ ಸಾಧ್ಯ ಇಲ್ಲ. ಇದು ಯಾರೂ ಒಪ್ಪಬೇಕಾದ ವಿಷಯ, ಇಲ್ಲ ಅಂದರೆ ಹೇಗೆ ನಡೀತದೆ ಹೇಳಿ ಅಂತ. ಹಾಗಾದರೆ ಈ ರೀತಿ ಭಗವಂತನ ನಾವು ತಿಳ್ಕೊಳ್ತೇವೆ. ಆ ಭಗವಂತನ ಗುಣವನ್ನು, ಜನ್ಮಾದಿಗಳನ್ನು, ಪ್ರಪಂಚಕ್ಕೆ ಜನ್ಮಾದಿಗಳನ್ನೆಲ್ಲ ಕೊಟ್ಟವನು ಭಗವಂತ ಅಂತ ಅವನನ್ನು ಗುರುತಿಸ್ತೇವೆ, ಅವನ ಗುಣವನ್ನು ಗುರುತಿಸ್ತೇವೆ. ಅಂತಹ ಭಗವಂತನನ್ನು ನಮಗೆ ಕಣ್ಣಿನಲ್ಲಿ ಕಾಣಲಿಕ್ಕೆ ಬರೋದಿಲ್ಲ. ಅವನನ್ನು ತಿಳಿಯುವುದು ಹೇಗೆ ಹೇಳಿದರೆ, ಒಂದು ಈ ಪ್ರಪಂಚದಲ್ಲಿ ಶಿಷ್ಟವಾದ ವಸ್ತುಗಳಿಂದ ಭಗವಂತನ ಅರಿವನ್ನು ತಿಳ್ಕೊಳ್ಳೋದು. ಇನ್ನು ಅದನ್ನು ನಮಗೆ ಸರಿ ಇದ್ದಾನೆ ಅಂತ ತಿಳ್ಕೊಳ್ಬೋದು. ಇನ್ನು ಅವನ ಗುಣಗಳನ್ನೆಲ್ಲ ಇನ್ನು ತಿಳಿಸುವುದು ಯಾರು ನಮಗೆ? ಭಗವಂತ ಏನು ಈಗ ತಿಳಿಸಲಿಕ್ಕೆ ನಮಗೆ ಏನು ಎದುರಿಗೆ ಬರುವುದಿಲ್ಲ. ಹಾಗಾದರೆ ಅವನನ್ನು ತಿಳಿಲಿಕ್ಕೆ ಇರತಕ್ಕಂಥ ಶಕ್ತಿ ಏನು ಅಂತ ಹೇಳಿದರೆ, ಒಂದು ಪ್ರಪಂಚದಿಂದ ಅವನ ತಿಳ್ಕೊಂಡ್ರೆ, ಇನ್ನೊಂದು ವೇದದಿಂದ ಅವನ ಗುಣವನ್ನು ಗುರುತಿಸುವುದಂತೆ. ವೇದ ಭಗವಂತನ ಗುಣಗಳನ್ನು ಗುರುತಿಸ್ತಾನೆ. ಇನ್ನು ಒಂದು ವಿಷಯ ಹೇಳಿದರು, ಜನ್ಮಾದ್ಯಸೇನ ಅನೇಕ ಗುಣಗಳನ್ನೆಲ್ಲ ಭಗವಂತ ಅನಂತ ಗುಣ ಪರಿಪೂರ್ಣ, ಅವನಲ್ಲಿ ಎಷ್ಟು ಗುಣ ಉಂಟು ಲೆಕ್ಕ ಮಾಡಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಒಂದೊಂದು ಗುಣವೂ ಅನಂತ ಪಟ್ಟುಂಟು, ಅನಂತ ಗುಣಗಳಿವೆ, ಒಂದೊಂದು ಗುಣಗಳು ಕೂಡ ಅನಂತವಾಗಿವೆ. ಇಂತಹ ಗುಣಗಳನ್ನು ನಾವು ಭಗವಂತನ ಗುಣಗಳನ್ನು ಮತ್ತು ಭಗವಂತನ ಇರುವನ್ನು ಕೂಡ ವೇದದಿಂದ ತಿಳ್ಕೊಳ್ಬೇಕು ಅಂತೇಳಿ ಹೇಳ್ತಾರೆ. ವೇದದಿಂದ ತಿಳ್ಕೊಳ್ಬೇಕು. ವೇದದಿಂದ ಏಕೆ ತಿಳ್ಕೊಳ್ಬೇಕು ಹೇಳಿದರೆ, ಭಗವಂತನನ್ನು ತಿಳಿಸಕ್ಕಂತಹ ಬೇರೆ ಯಾವ ಒಬ್ಬ ವ್ಯಕ್ತಿ ಏನಾದರೂ ನಮಗೆ ಒಂದರ ಬಗ್ಗೆ ಹೇಳಿದರೆ, ಭಗವಂತನ ಬಗ್ಗೆ ಹೇಳಿದರೆ ಅದು ಅವನ ಕಲ್ಪನೆಗೆ ಸೀಮಿತವಾಗಿರ್ತದೆ. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಬುದ್ಧಿಯಲ್ಲಿ ದೋಷ ಇರ್ತದೆ, ನಿರ್ದುಷ್ಟವಾದ ಬುದ್ಧಿಯಲ್ಲ, ದೋಷ ಇರ್ತದೆ. ಅಂದರೆ ಅವನ ಚಿಂತನೆಗೆ ಒಂದು ವಿಷಯ ಸಿಗ್ತದೆ, ಒಂದು ಚಿಂತನೆಗೆ, ಆ ಚಿಂತನೆಗೆ ಭಂಗ ಬರದ ರೀತಿಯಲ್ಲಿ ಅವನು ಏನು ತನ್ನ ತತ್ವವನ್ನು ಪ್ರತಿಪಾದಿಸ್ತಾ ಹೋಗ್ತಾನೆ. ಗುರಿ ಏನಿರ್ತದೆ ಅಂದರೆ, ನನ್ನ ಈ ಸಿದ್ಧಾಂತಕ್ಕೆ ವಿರುದ್ಧ ಆಗಬಾರದು ಅನ್ನುವಂತಹ ಗುರಿ ಇರ್ತದೆ. ಆ ಗುರಿಯಲ್ಲಿ ಹೇಳುವಾಗ ಎಷ್ಟೋ ವಿಷಯಗಳನ್ನು ಅವನು ಬಿಡಬೇಕಾಗ್ತದೆ, ಬಿಟ್ಟು ಹೋಗ್ತಾನೆ. ವಿಚಾರ ಮಾಡಲಿಕ್ಕೆ ಹೋದರೆ ಅದು ಸತ್ಯಕ್ಕೆ ದೂರವಾಗಿರ್ತದೆ. ಯಾಕಂದರೆ ಅವನ ಬುದ್ಧಿಗೆ ತೋರಿದ್ದನ್ನು ಅವನು ಪುಷ್ಟೀಕರಿಸಿಕೊಂಡು ಹೋಗ್ತಾ ಇದ್ದಾನೆ.
ಹಾಗಾದರೆ ವೇದವೂ ಕೂಡ, ವೇದ ಹೇಳಿದ್ದನ್ನು ನಾವು ಒಪ್ಪುವುದು ಹೇಳಿದರೆ, ವೇದ ಹಾಗೆ ಹೇಳಿದರೆ ವೇದದಲ್ಲಿ ಯಾವ ದೋಷಗಳು ಇರಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ನೋಡಿ, ಇದು ವೈದಿಕ ಧರ್ಮ ಅಂತ ನಾವು ಹೇಳ್ತೇವೆ. ವೈದಿಕ ಧರ್ಮ ಅಂದರೆ ಏನಂದರೆ ವೇದಕ್ಕೆ ಅನುಕೂಲವಾದ ಧರ್ಮ, ವೇದ ಪ್ರತಿಪಾದ್ಯವಾದ ಧರ್ಮ ಅಂತ ಅರ್ಥ. ವೇದ ಅಂದರೆ ಏನು ನೋಡಿ, ಆಚಾರ್ಯ ಇದರ ಬಗ್ಗೆ ಸ್ಪಷ್ಟವಾಗಿ ಹೇಳ್ತಾರೆ. ಅಂದರೆ ವೇದ ಅಂದರೆ ಭಗವಂತ ಅನಾದಿ ಕಾಲದಿಂದಲೂ ಕೂಡ ಇರುವವನು, ಅವನಿಗೆ ಹುಟ್ಟು ಅನ್ನುವಂಥದ್ದಿಲ್ಲ. ಕೃಷ್ಣ ಜನ್ಮಾಷ್ಟಮಿ ಅಂತ ಮಾಡ್ತೇವೆ. ಜನ್ಮಾಷ್ಟಮಿ ಅಂದರೆ ಏನಂದರೆ ಅವನು ಅವತಾರ ಮಾಡಿದ ದಿನ ವಿನಃ ಅವನು ಹುಟ್ಟಿದ ದಿನ ಅಂತಲ್ಲ. ಅವತಾರ ಮಾಡಿ, ಯಾಕಂದರೆ ಅವನಿಗೆ ಹುಟ್ಟು ಅನ್ನೋದು ಗರ್ಭವಾಸ ಎಲ್ಲ ಇಲ್ಲ ಭಗವಂತನಿಗೆ. ಅಂತಹ ಭಗವಂತ ಅವತರಿಸಿದ ದಿನ ಅಂತೇಳಿ ಹೇಳಿ ಲೆಕ್ಕ. ಹಾಗೆ ಈ ಭಗವಂತ ಹೇಗೆ ನಿತ್ಯನಾಗಿದ್ದಾನೆ ಹಾಗೆ ಈ ವೇದವು ಕೂಡ ನಿತ್ಯವಾದದ್ದು. ಅದು ಹೇಗೆ ಭಗವಂತ ನಿತ್ಯವಾಗಿದ್ದಾನೆ ಹಾಗೆ ವೇದವು ಕೂಡ ನಿತ್ಯವಾಗಿದೆ. ನಿತ್ಯನಾದ ಭಗವಂತನನ್ನು ನಿತ್ಯವಾದ ವೇದ ಪ್ರತಿಪಾದಿಸ್ತದೆ, ಅವನ ಗುಣಗಳನ್ನು ಗಾನ ಮಾಡ್ತದೆ. ಅದರಿಂದಲೂ ಕೂಡ ಭಗವಂತನ ನಮ್ಮ ಗುಣವನ್ನೆಲ್ಲ ಗುರುತಿಸುವುದು ಅದರಿಂದ ನಾವು ಗುಣವನ್ನು ಗುರುತಿಸಬೇಕು. ಅಂತಹ ವೇದದಿಂದಲೂ ಕೂಡ ಭಗವಂತನ ಅಸ್ತಿತ್ವವನ್ನು, ಅವನ ಗುಣಗಳನ್ನು ತಿಳ್ಕೊಳ್ಳಿಕ್ಕೆ ಬರ್ತದೆ. ಅನ್ವಯಾತ್ ಹೇಳಿದರೆ ವೇದದಿಂದ ಅಪೌರುಷೇಯವಾದ ವೇದ. ಯಾಕೆ ವೇದವನ್ನೇ ಒಪ್ಪಬೇಕು? ಯಾರೆಲ್ಲ ಹೇಳಿದ್ದನ್ನು ಯಾಕೆ ಒಪ್ಪಬಾರ್ದು ಹೇಳಿದರೆ ಅದೇ ಬುದ್ಧಿ ದೋಷ ಇರ್ತದೆ. ಈ ವೇದದಲ್ಲಿ ಯಾವ ದೋಷವೂ ಕೂಡ ಇಲ್ಲ, ನಿರ್ದುಷ್ಟವಾದದ್ದು. ಹೇಗೆ ಭಗವಂತ ಶುದ್ಧನಾಗಿದ್ದಾನೆ, ಆ ಶುದ್ಧನಾದ ಭಗವಂತನನ್ನು ಶುದ್ಧವಾಗಿ ಯಾವ ದೋಷವೂ ಇಲ್ಲದ ರೀತಿಯಲ್ಲಿ ಪ್ರತಿಪಾದಿಸುವಂಥದ್ದು ವೇದ. ಅಂತಹ ವೇದದ ಬಲದಿಂದಲೂ ಕೂಡ ಭಗವಂತನ ಗುಣಗಳನ್ನು ಗುರುತಿಸಿಕೊಳ್ಬೇಕು. ಆಮೇಲೆ ಇನ್ನೊಂದು ಏನು ಹೇಳಿದರೆ, ಹಿಂದೆ ಹೇಳಿದ ಒಂದು ಯುಕ್ತಿ ಅದೇ ಭಗವಂತ ಪ್ರಪಂಚದ ಒಂದು ಸೃಷ್ಟಿಯ ಇಲ್ಲಿದ್ರೆ ಭಗವಂತ ನಲ್ಲಿದ್ದರೆ ಈ ಸೃಷ್ಟಿ ಸಾಧ್ಯವೇ ಇಲ್ಲ ಅನ್ನುವಂಥ ಒಂದು ಯುಕ್ತಿ. ನೋಡಿ, ಹೊಗೆ ಉಂಟು ಹೇಳಿದರೆ ಅಗ್ನಿ ಉಂಟು, ಅಲ್ಲಿ ಹೊಗೆಯನ್ನು ನೋಡಿ ಬೆಂಕಿ ಉಂಟು ಅಂತ ಹೇಗೆ ಊಹಿಸ್ತೀರೋ ಹಾಗೆ ಈ ಪ್ರಪಂಚದ ಸೃಷ್ಟಿಯನ್ನು ನೋಡಿ ಭಗವಂತ ಖಂಡಿತ ಇದ್ದಾನೆ ಅನ್ನುವಂಥ ನಂಬಿಕೆ. ಹೇಗೆ ಹೊಗೆ ಇದ್ದಲ್ಲಿ ಅಗ್ನಿ ಇದ್ದೇ ಇರ್ತದೋ ಹಾಗೆ ಈ ಪ್ರಪಂಚದ ವಿಚಿತ್ರ ವಿಚಿತ್ರ ವಸ್ತುಗಳು ಸೃಷ್ಟಿಯಾಗಿದ್ದಾವೆ ಹೇಳಿದರೆ ಭಗವಂತ ಒಬ್ಬ ಇದ್ದಾನೆ, ಇದೆಲ್ಲವನ್ನು ಮಾಡತಕ್ಕಂಥ ಭಗವಂತ ಒಬ್ಬ ಇದ್ದಾನೆ ಅನ್ನುವಂತಹ ಒಂದು ದಾರ್ಢ್ಯವನ್ನು ನಾವು ಹೊಂದಲಿಕ್ಕೆ ಬರ್ತದೆ. ಇಲ್ಲ ಅಂದರೆ ಇದು ಹೇಗೆ ಬಂತು? ಜಡದಿಂದಲೇ ಇದೆಲ್ಲ ಸೃಷ್ಟಿಯಾಯಿತು ಹೇಳಿದರೆ ಎಲ್ಲಿಯೂ ಕೂಡ ಜಡದಿಂದ ಸೃಷ್ಟಿಯಾದದ್ದು ನಮಗೆ ಕಲ್ಲಿಲ್ಲ, ಅದು ಕಾಣಲಿಲ್ಲ. ಯಾಕಂದರೆ ನಾನು ಆಗ ಹೇಳಿದೆ, ಕಲ್ಲು ಹೊಡೆದ ಕಲ್ಲು ತಾನಾಗಿಯೇ ಬಂದು ಬೀಳಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಒಬ್ಬ ಪ್ರಯೋಗ ಮಾಡಿದರೆ ಮಾತ್ರ ಮಾಡಿ ಬಂದು ಬೀಳಲಿಕ್ಕೆ ಸಾಧ್ಯ. ಹಾಗೆ ಈ ಪ್ರಪಂಚ ಚಿತ್ರ ವಿಚಿತ್ರವಾದ ಪ್ರಪಂಚ, ಏನು ಗುಣ, ಒಂದೊಂದರಲ್ಲಿ ಒಂದೊಂದು ಗುಣ, ಅಷ್ಟು ಎಷ್ಟೆಷ್ಟು ಗುಣ ಉಳ್ಳಂತಹ ಚಿತ್ರ ವಿಚಿತ್ರವಾದ ಪ್ರಪಂಚ ಒಬ್ಬ ಬುದ್ಧಿಜೀವಿ ಹೊರತು ಬೇರೆ ಒಬ್ಬ ಜಡ ವ್ಯಕ್ತಿ ವಸ್ತುವಿಗೆ ಅದರ ಸೃಷ್ಟಿ ಅಸಾಧ್ಯವಾದದ್ದು. ಹಾಗಾದರೆ ಈ ಪ್ರಪಂಚದ ಸೃಷ್ಟಿಯ ಅನ್ಯಥಾನುಪತ್ಯ, ಅದು ಎಲ್ಲಿರೋ ಒಬ್ಬ ವ್ಯಕ್ತಿ ಇಲ್ಲದೆ ಅದು ಸೃಷ್ಟಿಯಾಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ಜಗತ್ಪ್ರಸಿದ್ಧವಾದ ವಿಷಯ. ಯಾರಾದರೂ ಒಬ್ಬರು ಯಾರೂ ಇಲ್ಲದೆ ಹಾಗೇ ಇದು ಸೃಷ್ಟಿಯಾಯಿತು ಹೇಳಿದರೆ ಅವನನ್ನು ಹುಚ್ಚ ಹೇಳ್ತಾರೆ. ಹಾಗಾದರೆ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯ ಎಲ್ಲವೂ ನಮಗೆ ಗಮನಕ್ಕೆ ಬಂದದ್ದಾಗಿದೆ. ಆದ್ದರಿಂದ ಅದಕ್ಕೆ ಒಬ್ಬ ವ್ಯಕ್ತಿ ಇದ್ದಾನೆ, ಅದು ಸಾಮಾನ್ಯ ವ್ಯಕ್ತಿಯಿಂದ ಸಾಧ್ಯ ಇಲ್ಲ, ಅಂತಹ ಸಮರ್ಥನಾದವನಿಗೆ ಮಾತ್ರ ಸಾಧ್ಯ ಅಂತೇಳಿ ಈ ಪ್ರಪಂಚದ ಸೃಷ್ಟಿ, ಚಿತ್ರ ವಿಚಿತ್ರವಾದ ಜಗತ್ತಿನ ಒಂದು ಸೃಷ್ಟಿ ಸ್ಥಿತ್ಯಾದಿಗಳಿಂದ ಭಗವಂತನ ಇರುವನ್ನು ನಾವು ಗುರುತಿಸಿಕೊಂಡು ಭಗವಂತ ಖಂಡಿತ ಇದ್ದಾನೆ ಅನ್ನುವ ದಾರ್ಢ್ಯವನ್ನು ಹೊಂದಿ ಮತ್ತೆ ಅವನ ಧ್ಯಾನಕ್ಕೆ ಬೇಕಾದಂತಹ ಒಂದು ಪ್ರವೃತ್ತಿಯನ್ನು ನಾವು ಮಾಡಬೇಕು. ಮುಂದಿನ ವಿಚಾರದಲ್ಲಿ ಅವನ ಗುಣಗಳನ್ನು ಇನ್ನೂ ಮುಂದೆ ವಿಚಾರ ಮಾಡುವ. ಈಗ ಭಗವಂತನ ಅಸ್ತಿತ್ವ ಅಂತೂ ಅದರಲ್ಲಿ ವಿವಾದವೇ ಇಲ್ಲದ ರೀತಿಯಲ್ಲಿ ಅವನನ್ನು ನಾವು ದೃಢಪಡಿಸಿಕೊಳ್ಳಿಕ್ಕೆ ಬರ್ತದೆ ಅಂತೇಳಿ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು NP news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.